ಸರ್ಕಾರದ ಯೋಜನೆಯಂತೆ ತಾನು ಮಾಡಿದ ಬ್ಯಾಂಕ್ ಖಾತೆದಾರರಿಗೆ ಸರಿಯಾಗಿ ಸೌಲಭ್ಯ ನೀಡದೆ ಮಲತಾಯಿ ಧೋರಣೆ ಅನುಸರಿಸುತ್ತಾರೆ ಮತ್ತು ತನಗೂ ಹಾಗೂ ಗ್ರಾಹಕರನ್ನ ಬ್ಯಾಂಕಿಗೆ ಕಳಿಸಬೇಡಿ ಎಂದು ಬೈದು ಅವಮಾನಿಸುತ್ತಾರೆಂದು ಆರೋಪಿಸಿ ಬ್ಯಾಂಕಿನ ಬಿಸಿಯಾಗಿ ಕರ್ತವ್ಯ ನಿರ್ವಹಿಸಿದ ಮಹಿಳೆ ಬ್ಯಾಂಕ್ನಲ್ಲಿ ಕುಳಿತು ಧರಣಿ ನಡೆಸಿದ್ದಾರೆ.
ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿದೆ, ಎ ಟಿ ಎಂ ಕಾರ್ಡ್ ಬಂದಿಲ್ಲ ಅಂತ. ಅದಕ್ಕೆ ನನಗೆ ಬೈತಾ ಇದ್ದಾರೆ ಸರ್. ತುಂಬ ಜನ ಇದ್ರು, ನಂಗೆ ತುಂಬ ಬೇಜಾರು ಅನಿಸ್ತು ಸರ್. ಈ ರೀತಿ ಮಾಡೋದು ನನಗೆ ಕೆಲಸನೇ ಬೇಡ ಸರ್. ಅಂದರೆ ಅಷ್ಟು ಹ್ಯಾರಾಸ್ಮೆಂಟ್ ಕೊಡ್ತಾ ಇದ್ದಾರೆ ನನಗೆ, ಪ್ರತಿದಿನ ಬೈತಾರೆ ಸರ್.
Karwar ನಗರದ ಇಂಡಿಯಾ ಬ್ಯಾಂಕ್ ಶಾಖೆಯಲ್ಲಿ ಪಂಕಜ ಎಸ್ ಅಲಗೇರಿಕರ್ ಎನ್ನುವವರು ಬಿಸಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಕಳೆದ ಎರಡು ವರ್ಷಗಳಲ್ಲಿ ಸುಮಾರು ಐದುನೂರಕ್ಕೂ ಹೆಚ್ಚು ಗ್ರಾಹಕರ ಝೀರೋ ಬ್ಯಾಲೆನ್ಸ್ ಖಾತೆ ಇಂಡಿಯಾ ಬ್ಯಾಂಕ್ನಲ್ಲಿ ತೆರೆದಿದ್ದಾಳೆ. ಅವರಿಗೆ ಬ್ಯಾಂಕ್ನಿಂದ ಎಟಿಎಂ ಸಹ ಸಿಗಬೇಕು. ಆದರೆ ಇಂಡಿಯಾ ಬ್ಯಾಂಕಿನ ಬಿಸಿ ಪಂಕಜ ಎಸ್ ಅಲ್ಗೇರಿಕರ್ ಮಾಡಿದ ಗ್ರಾಹಕರೊಂದಿಗೆ ಬ್ಯಾಂಕಿನ ಸಿಬ್ಬಂದಿಗಳು ಸರಿಯಾಗಿ ನಡೆದುಕೊಳ್ಳದೆ ಬ್ಯಾಂಕಿಗೆ ಬಂದ್ರೆ ಏಕಾಏಕಿ ರೇಗುತ್ತಾರೆ. ಅದಲ್ಲದೆ ಪಂಕಜಾಗೂ ನಿನ್ನ ಗ್ರಾಹಕರನ್ನ ಬ್ಯಾಂಕಿಗೆ ಕಳಿಸಬೇಡ ಎಂದು ಬೈಯಲಾಗುತ್ತದೆ.
ಬೈಯೋದಿಲ್ಲೇ ಸ್ಟಾಪ್ ಸರ್. ಇಲ್ಲಿ ಯಾರಿಗೂ ಕ ಹೊರಗಿನ ಕಸ್ಟಮರಿಗೆ ಕಳಿಸ್ಬಾರ್ದಂತೆ. ಮತ್ತು ಮೇನ್ ಆಫೀಸಿಂದ ಇವ್ರಿಗೆ ಏನಾದರೂ ಕಾಲ್ ಬಂದಾಗೂ ಸಹಿತ ನಾನು ಚಾಡಿ ಹೇಳಿದೆ ಅಂತಾರೆ ಸರ್. ನಾನು ಅವ್ರಿಗೆ ಏನು ಕಾಲ್ ಮಾಡಿರ್ತಾರೆ, ಅಕೌಂಟ್ ಎಷ್ಟಾಗಿದೆ, ಎಷ್ಟಾಯ್ತು ರೀಡು, ಇವತ್ತು ಇನ್ಸೂರೆನ್ಸ್ ಆಗಿದೆ, ಎಷ್ಟಾಗಿದೆ ಅಂತ ಹೇಳ್ಕೊಂಡು ಕಾಲ್ ಮಾಡ್ತಾರೆ ಸರ್. ಅದನ್ನು ಇವ್ರಿಗೆ ಕೇಳಬಾರ್ದು ಅಂತಾರೆ ಸರ್. ನಾ ಏನು ಮಾಡ್ಬೇಕು ಸರ್? ಟೋಟಲಿ ಹ್ಯಾರಾಸ್ಮೆಂಟ್ ಕೊಡ್ತಾರೆ ಸರ್. ಕಾರಣ ಅಂದರೆ ಹೆರಾಸ್ಮೆಂಟ್ ಸರ್. ನಾನು ಯಾವುದೇ ಕಸ್ಟಮರಿಗೆ ಇಲ್ಲಿ ಕಳಿಸ್ಬಾರ್ದು ಅಂತ ಬ್ಯಾಂಕಿಂದು, ಇದೇ ಬ್ಯಾಂಕಿಂದು ಕಸ್ಟಮರ್ ಇರ್ತಾರೆ ಸರ್. ಈ ಬ್ಯಾಂಕಿಗೆ ಕಳಿಸ್ದೆ ಬೇರೆ ಬ್ಯಾಂಕಿಗೆ ಕಳಿಸ್ಲಿಕ್ಕೆ ಆಗ್ತದಾ ಸರ್ ಅವರಿಗೆ? ಅವ್ರ ತ್ರಾಸ ಏನಾದರೂ ಇದ್ದರೆ ಬಂದು ಇಲ್ಲೇ ಹೇಳಬೇಕಲ್ಲ ಸರ್.
ಇದರಿಂದ ಮಾನಸಿಕವಾಗಿ ರೋಸಿ ಹೋದ ಪಂಕಜ ಶುಕ್ರವಾರದಂದು ಇಂಡಿಯಾ ಬ್ಯಾಂಕಿನ ಶಾಖೆಯಲ್ಲಿ ನೆಲದ ಮೇಲೆ ಕುಳಿತು ಧರಣಿ ಮಾಡಿ ಶಾಖಾ ವ್ಯವಸ್ಥಾಪಕರು ಬ್ಯಾಂಕ್ ಕರೆಸ್ಪಾಂಡೆಂಟ್ಗೂ ಬ್ಯಾಂಕಿಗೂ ಸಂಬಂಧವಿಲ್ಲ, ನಿಮ್ಮ ಗ್ರಾಹಕರನ್ನ ಇಲ್ಲಿಗೆ ಕಳಿಸಬೇಡಿ ಎಂದು ಲಿಖಿತವಾಗಿ ಬರೆದುಕೊಟ್ರೆ ಈ ಕೆಲಸ ಬಿಟ್ಟು ಹೋಗುತ್ತೇನೆ, ಇಲ್ಲದಿದ್ರೆ ನಾನು ಮಾಡಿರುವ ಬ್ಯಾಂಕಿನ ಗ್ರಾಹಕರಿಗಾಗಿ ಧರಣಿ ಮುಂದುವರಿಸುತ್ತೇನೆ ಎಂದು ಪಟ್ಟು ಹಿಡಿದ್ರು. ಕೊನೆಗೆ ಇಂಡಿಯಾ ಬ್ಯಾಂಕಿನ ಶಾಖೆಯ ಉಪ ವ್ಯವಸ್ಥಾಪಕ ತಮ್ಮ ತಪ್ಪನ್ನ ಒಪ್ಪಿಕೊಂಡು ಕ್ಷಮೆ ಕೇಳಿದ ಹಿನ್ನೆಲೆಯಲ್ಲಿ ಪಂಕಜ ಅಲಗೇರಿಕರ್ ತಮ್ಮ ಧರಣಿಯನ್ನ ಮೊಟಕುಗೊಳಿಸಿದ್ರು.
ಏನು ಸಮಸ್ಯೆ ಅಂತ ಹೇಳಿದ್ರೆ ಸರ್, ನಾನು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡ್ತೀನಿ ಸರ್. ಇಲ್ಲಿಂದ ಬಿ ಸಿ ಇದ್ದೇನೆ. ಬಿ ಸಿ ಇದ್ಕೊಂಡು ಇಲ್ಲಿಂದ ಯಾವುದೇ ಅಕೌಂಟ್ ಮಾಡಿದಾಗ ಕಸ್ಟಮರ್ ಬಂದು ಏನಾದರೂ ಪ್ರಾಬ್ಲಮ್ ಅಂತ ಹೇಳ್ಕೊಂಡು ಬ್ಯಾಂಕಿಗೆ ಬರಬೇಕು. ಬಂದಾಗ ಇಲ್ಲಿ ನನ್ಗೆ ನನ್ನ ಹತ್ರ ಬಂದು ಬೈತಾರೆ ಸರ್, ನೀವು ಯಾಕೆ ಕಸ್ಟಮರಿಗೆ ಕಳಿಸಿದ್ರಿ ಹೇಳಿ. ನಿನ್ನೆ ಒಂದು ಏನಾಯಿತು ಅಂತ ಹೇಳಿದ್ರೆ, ಒಂದು ಕಸ್ಟಮರಿಗೆ ನಾನು ಕಳಿಸಲೇ ಇಲ್ಲ ಸರ್. ಅವ್ರಿಗೆ ನಾನು ಮೊದಲೇ ಅಕೌಂಟ್ ಮಾಡ್ದೆ ಹೇಳಿದ್ದೆ, ಎ ಟಿ ಎಂ ಕಾರ್ಡ್ ಸಿಗತ್ತೆ, ಫ್ರೀ ಇದೆ, ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಸಿಗತ್ತೆ ಸರ್ ಅದು ಹೇಳಿದ್ದೆ. ಅವ್ರು ಬಂದು ಇವ್ರಿಗೆ ಕೇಳಿದ್ದಾರೆ, ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡಿದ್ದೇವೆ, ಎ ಟಿ ಎಂ ಕಾರ್ಡ್ ಬಂದಿಲ್ಲ ಅಂತ. ಅದಕ್ಕೆ ನನಗೆ ಬೈತಾ ಇದ್ದಾರೆ ಸರ್. ತುಂಬ ಜನ ಇದ್ರು, ನಂಗೆ ತುಂಬ ಬೇಜಾರು ಅನಿಸ್ತು ಸರ್. ಈ ರೀತಿ ಮಾಡೋದು ನನಗೆ ಕೆಲಸನೇ ಬೇಡ ಸರ್. ಅಂದರೆ ಅಷ್ಟು ಹ್ಯಾರಾಸ್ಮೆಂಟ್ ಕೊಡ್ತಾ ಇದ್ದಾರೆ ನನಗೆ, ಪ್ರತಿದಿನ ಬೈತಾರೆ ಸರ್. ಬೈಯೋದಿಲ್ಲೇ ಸ್ಟಾಪ್ ಸರ್. ಇಲ್ಲಿ ಯಾರಿಗೂ ಕ ಹೊರಗಿನ ಕಸ್ಟಮರಿಗೆ ಕಳಿಸ್ಬಾರ್ದಂತೆ. ಮತ್ತು ಮೇನ್ ಆಫೀಸಿಂದ ಇವ್ರಿಗೆ ಏನಾದರೂ ಕಾಲ್ ಬಂದಾಗೂ ಸಹಿತ ನಾನು ಚಾಡಿ ಹೇಳಿದೆ ಅಂತಾರೆ ಸರ್. ನಾನು ಅವ್ರಿಗೆ ಏನು ಕಾಲ್ ಮಾಡಿರ್ತಾರೆ, ಅಕೌಂಟ್ ಎಷ್ಟಾಗಿದೆ, ಎಷ್ಟಾಯ್ತು ರೀಡು, ಇವತ್ತು ಇನ್ಸೂರೆನ್ಸ್ ಆಗಿದೆ, ಎಷ್ಟಾಗಿದೆ ಅಂತ ಹೇಳ್ಕೊಂಡು ಕಾಲ್ ಮಾಡ್ತಾರೆ ಸರ್. ಅದನ್ನು ಇವ್ರಿಗೆ ಕೇಳಬಾರ್ದು ಅಂತಾರೆ ಸರ್. ನಾ ಏನು ಮಾಡ್ಬೇಕು ಸರ್? ಟೋಟಲಿ ಹ್ಯಾರಾಸ್ಮೆಂಟ್ ಕೊಡ್ತಾರೆ ಸರ್. ಒಂದು ಎರಡು ವರ್ಷ ಆಗ್ತಾ ಬಂತು ಸರ್. ಅವತ್ತಿಂದನೂ ಹಾಗೆಯೇ ಅವ್ರದ್ದು ಕಿರಿಕಿರಿನಿ.
ಎಷ್ಟು ಅಕೌಂಟ್ ಓಪನ್ ಮಾಡಿದ್ದೀರಿ ಇಲ್ಲಿ ಅಂದಾಜು?
ಸುಮಾರು ಐದುನೂರಕ್ಕಿಂತ ಹೆಚ್ಚು ಮಾಡಿದ್ದೇನೆ ಸರ್.
ಯಲ್ಲಾಪುರ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರ, ವಾರ್ತಾ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಸಹಯೋಗದಲ್ಲಿ ರಸ್ತೆ ಸುರಕ್ಷತೆ ಮತ್ತು ಜಾಗೃತಿ ಮೂಡಿಸುವ ವಿಡಿಯೋ ತುಣುಕುಗಳನ್ನು ಸಾರ್ವಜನಿಕರಿಗೆ ಪ್ರದರ್ಶಿಸಲಾಯಿತು.
ಪ್ರಪಂಚದಲ್ಲೇ ಅತಿ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸುವ ದೇಶಗಳಲ್ಲಿ ಭಾರತವೂ ಸಹ ಒಂದು. ಭಾರತ ದೇಶದಲ್ಲಿ ಪ್ರತಿ ವರ್ಷ ನಾಲ್ಕು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸುತ್ತಿದ್ದು, ಬಹುತೇಕ ಎಲ್ಲಾ ಅಪಘಾತದ ಪ್ರಕರಣಗಳಿಗೆ ಅತಿವೇಗ, ನಿರ್ಲಕ್ಷ್ಯತನ, ಅಜಾಗರೂಕತೆ ಹಾಗೂ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸದೇ
ಈ ಸಂದರ್ಭದಲ್ಲಿ ಯಲ್ಲಾಪುರ ಪಿಐ ಸುರೇಶ್ ಯಳ್ಳೂರ್, ಪಿಎಸ್ಐಗಳಾದ ಮಂಜುನಾಥ್ ಗೌಡರ್, ಅಮೀನ್ ಸಾಬ್ ಅತ್ತಾರ್, ಹಿರಿಯ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ನಂತರ ಜಾಗೃತಿ ವಿಡಿಯೋ ವಾಹನ ಪಟ್ಟಣದ ಸಂಕಲ್ಪ, ಗಾಂಧಿ ಚೌಕ್, ಅಂಬೇಡ್ಕರ್ ವೃತ್ತ ಹಾಗೂ ಗ್ರಾಮೀಣ ಭಾಗಗಳಾದ ಕಿರವತ್ತಿ, ಇಡಗುಂದಿ ಮತ್ತಿತರ ಕಡೆಗಳಲ್ಲಿ ರಸ್ತೆ ಸುರಕ್ಷತೆಯ ಜಾಗೃತಿ ವಿಡಿಯೋ ಪ್ರದರ್ಶಿಸಲಾಯಿತು.
ನಿಮ್ಮ ವಾಹನದ ರಿಪೇರಿ ಮತ್ತು ಅಕೌಂಟ್ ನೋಂದಣಿಗೆ ಪ್ರಾರ್ಥಿಸಲು ವಿಮಾ ಕಂಪನಿಯ ಅಧಿಕಾರಿಗಳಿಗೆ ನೆರವಾಗಿ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ Milan enterprises ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, Indian Bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.